Hi friends, welcome back. Hi hi Subbu, hi Subbu, welcome back. ನಮ್ಮ ಸುಬ್ಬು ನೆನ್ನೆ ಸ್ನಾನದನ್ನ ಇವತ್ತು ಮಾಡ್ಕೊಂಡ, ಆ ಸಾರಿ ನೆನ್ನೆ ನಿದ್ದೆನ ಇವತ್ತು ಮಾಡ್ಕೊಂಡ. ಸೊ ಇವಾಗ ಸ್ನಾನ ಮಾಡಿ ಬಟ್ಟೆ ಹಾಕೊಂಡು ಹೊಸ ಬಟ್ಟೆ ರೆಡಿ. ಸುಬ್ಬು, ಯಾರಪ್ಪ ನಿಂಗೆ ಸ್ನಾನ ಮಾಡಿಸಿದ್ದು? ಪಪ್ಪ ಪಪ್ಪ ಪಪ್ಪ. ನನ್ನ ಜೊತೆ ಇದ್ರೆ ನೀಟಾಗಿ ಸ್ನಾನ ಮಾಡ್ಕೊಂಡು ಎದ್ದು ಬರ್ತಾನೆ. ಅವ್ರ ಅಪ್ಪ ಜೊತೆ ಇದ್ರೆ ನೀರೆಲ್ಲ ಹೊಡೆಯೋದು, ಟಬ್ಬಲ್ ಒಳಗಡೆ ಹೋಗಿ ಕುತ್ಕೊಳ್ಳೋದು, ಅದೆಲ್ಲ ಕಲ್ಸಿರೋದು ಅವರಪ್ಪ. ಸೊ ಸ್ನಾನ ಮಾಡ್ಕೊಂಡು ನಮ್ಮ ಪಾಪು ರೆಡಿ. ಸೊ ಇವಾಗ ಟೈಮ್ ಒಂದೂವರೆ ಆಗಿದೆ. ನನ್ನ ಪೂಜೆ ಎಲ್ಲ ಮುಗೀತು. ನಾನು ಸ್ನಾನ ಮಾಡಿಬಿಟ್ಟು ಹಂಗೆ ಪೂಜೆ ಮಾಡಿದೆ. ಇನ್ನು ರೆಡಿ ಆಗಿಲ್ಲ. ಹೊಸ ಬಟ್ಟೆ ಹಾಕೊಂಡಿದ್ದೇವೆ ಎಲ್ಲರೂ, ಹೊಸ ವರ್ಷ ಅಂತ. ಸೊ ಅದಕ್ಕೆ ಕೆಳಗಡೆ ಹೋಗ್ಬಿಟ್ಟು ಸುಬ್ಬುಗೆ ಊಟ ಮಾಡಿಸ್ಬೇಕು ನಾನು. ಸ್ವಲ್ಪ ಅಮ್ಮ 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 ಎಳಿಬಾರ್ದು ಬಂಗಾರಿ. ಪೌಡರ್ ಪೌಡರ್ ಎಲ್ಲ ಹಂಗಂಗೆ ಹಾಕ್ಬಿಟ್ಟಿದ್ದೀನಿ. ಹ್ಞೂ ಅಮ್ಮಂಗೆ ಹೆಂಗೆ ಪಪ್ಪಿ ಕೊಡೋದು? ಪಪ್ಪಿ ಕೊಡೋದು ಹೆಂಗೆ ಅಮ್ಮಂಗೆ? ಆಯಲ್ಲ, ಪಪ್ಪಿ ಪಪ್ಪಿ ಹೊಡಿಯತ್ತಾ? ಉಪ್ಪು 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 ಚುಬ್ಬುನು. ಓ ಏನೋ ಮಾಡಿ ಖುಷಿ ಪಟ್ಬಿಟ್ರೆ ಅದೇ. ಮಾಮ ನಮಸ್ಕಾರ ಮಾಡ್ಬಿಡಪ್ಪ ಎಲ್ಲರಿಗೂ. ನಮಸ್ಕಾರ ನಮಸ್ಕಾರ. ಹಿಂಗೆ ಆ ಪ್ಲೇಟ್ಗೆ ಸಲ ನಮಸ್ಕಾರ ನಮಸ್ಕಾರ ಮಾಡಬೇಕು. ಹ್ಞೂ ನಮಸ್ಕಾರ. ಹ್ಞೂ ಬಾಯ್ ಬಾಯ್ ಮಾಡಿ, ಬಾಯ್ ಬಾಯ್. ನಮ್ಮ ಅತ್ತೆ ರೆಡಿ, ಯಶು ರೆಡಿ, ಸುಬ್ಬು ರೆಡಿ. ನಮ್ಮ ಮಾವ ಬೆಳಗ್ಗೆನೇ ರೆಡಿ, ಫ್ರೆಂಡ್ಸ್ ಜೊತೆ ಟ್ರಿಪ್ಪಿಗೆ ರೆಡಿ ಆಗಿ ರೆಡಿ.
ಕನ್ಫ್ಯೂಷನ್ ಆಗೋಯ್ತು ಅಂದ್ರೆ.
ಹ್ಞೂ ಏನಮ್ಮ ಅಡುಗೆ? ಅಡುಗೆ
ಅಡುಗೆ ಏನ ಏನ್ ಮಾಡೋದು ಅಂತ ಕಾಯ್ತಾ ಇದೀನಿ.
ನೋಡಿ ಫ್ರೆಂಡ್ಸ್, ಒಂದೂವರೆ ಟೈಮು.
ಬಿಸಿಬೇಳೆ ಬಾತ್.
ಅದಕ್ಕೆ ನಮ್ಮ ಮನೇಲಿ ಬಿಸಿಬೇಳೆ ಭಾತ್ ಮಾಡಲ್ಲ ನಾನು. ಪೂಜೆ ಮಾಡೋದು ಬಿಟ್ಬಿಟ್ಟು ಓಡ್ ಬಂದ್ಬಿಡ್ತೀನಿ. ಆ ಬೆಳಗ್ಗೆಯಿಂದ ಮಾಡಿಕ್ಬಿಟ್ಟು ಹೋಗಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಬಿಸಿಬೇಳೆ ಭಾತ್, ಕಡಲೆಕಾಯಿ ನೆನೆ ತಗೊಬಂದಿದ್ದೆ ನಾನೇ, ಅದನ್ನು ಬೇಯಿಸಿದ್ದಾರೆ. ಸೊ ಇವಾಗ ಲೆಮನ್ ರೈಸ್ ಮಾಡ್ತೀನಿ ನಾನು. ಸೊ ಫ್ರೆಂಡ್ಸ್, ಸ್ವಲ್ಪ ಟೈಮ್ ತಗೊಂಡು ಹೊಸ ವರ್ಷಕ್ಕೆ ಅಂತ ಹೇಳಿ ನಾನು ಪಾಸ್ತಾ ಖೀರ್ ಮಾಡಿದ್ದೀನಿ. ಸೊ ರೆಸಿಪಿ ಸಖತ್ತಾಗಿತ್ತು. ಬಾದಾಮ್ ಪೌಡರ್ ಎಲ್ಲ ಯೂಸ್ ಮಾಡಿ ಮಾಡಿದ್ದೀನಿ, ಪೈನಾಪಲ್ ಫ್ಲೇವರ್ ಯೂಸ್ ಮಾಡಿದ್ದೀನಿ. ಸೊ ತುಂಬಾ ಚೆನ್ನಾಗಾಗಿತ್ತು. ರೆಸಿಪಿ ಎಷ್ಟು ಚಾನಲಲ್ಲಿ ಶೇರ್ ಮಾಡ್ತೀನಿ, ಚೆಕ್ ಮಾಡಿ. ಹಾಗೆ ಈಗ ಆಲ್ರೆಡಿ ಶೇರ್ ಮಾಡಿರುವಂಥ ಲೆಮನ್ ರೈಸ್ ಕೂಡ ಮಾಡಿದೆ, ಇದು ಕೂಡ ತುಂಬ ಚೆನ್ನಾಗಾಗಿತ್ತು. ಎರಡೂ ರೆಸಿಪೀಸ್ನ ನಾನು ಹೊಸ ವರ್ಷದ ದಿನ ಮಾಡ್ಕೊಂಡಿದ್ದೆ.
So friends, welcome back. ನಾನು ನ್ಯೂ ಇಯರ್ ದಿನ ಸ್ಟಾರ್ಟ್ ಮಾಡಿದೆ ವ್ಲಾಗ್ನ, ಬಟ್ ನ್ಯೂ ಇಯರ್ ದಿನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಇವತ್ತು ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಟೈಮ್ ಬಂದು ಹನ್ನೆರಡು ಗಂಟೆ ಆಗ್ತಾ ಬಂತು. <clears throat> ಇವಾಗ ನಾವು ಶಾಪ್ಗೆ ಹೋಗ್ತಾ ಇದ್ದೀವಿ. ಯೂಶ್ವಲಿ ನಾನು ಮಧ್ಯಾಹ್ನ ಹೊತ್ತು ಹೋಗ್ತಾ ಇದ್ದೆ, ಇವತ್ತು ಬೇಗ ಹೋಗ್ತಾ ಇದ್ದೀನಿ. ಯಾಕಂದರೆ ಕ್ರೀಮ್ಸ್ದು ನಾವು ಡಿಸ್ಟ್ರಿಬ್ಯೂಟರ್ಶಿಪ್ ತಗೊಂಡಿರೋದ್ರಿಂದ ಡಿಸ್ಟ್ರಿಬ್ಯೂಷನ್ಶಿಪ್ ತಗೊಂಡಿರೋದ್ರಿಂದ ಸೊ ಅದನ್ನು ಇವತ್ತು ನಮಗೆ ಲಾರ್ಜ್ ಕ್ವಾಂಟಿಟಿನಲ್ಲಿ ಸ್ಟಾಕ್ ಬಂದಿದೆ. ಸೊ ಅದನ್ನು ಸ್ಟಾಕ್ ಚೆಕ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಸಾಯಂಕಾಲದಷ್ಟರಲ್ಲಿ, ಅಂದರೆ ಮಧ್ಯಾಹ್ನ ಊಟದಷ್ಟರಲ್ಲಿ ಬಂದ್ಬಿಡೋದು ಅಂತ ಅಂದ್ಕೊಂಡಿದ್ದೀವಿ. ಪಾಪು ಇರೋದ್ರಿಂದ ಪದೇ ಪದೇ ಹೋಗೋಕ್ಕಾಗಲ್ಲ, ಅದಕ್ಕೆ ಇವತ್ತೊಂದು ಸ್ವಲ್ಪ ಬೇಗ ಹೋಗಿ ಬೇಗ ಬಂದ್ಬಿಡ್ತೀವಿ ಅಲ್ವಾ ರೀ?
ಹ್ಮ್ ಹೌದು.
ಹೌದೌದು. ಮುಂದಕ್ಕೆ
ಏನ್ ಬೇಗ ಹೋಗಿ ಬೇಗ ಬರೋದು.
ಕಾರಲ್ಲಿ ಯಾಕೆ ಹೋಗ್ತಾ ಇದ್ದೀವಿ?
ಕಾರ್ ವಾಟರ್ ಸರ್ವಿಸ್ ಮಾಡ್ಸಕ್ ಹೋಗ್ತಾ ಇದೀವಿ.
ನನ್ನ ಗಾಡಿ ಎಲ್ಲ, ನನ್ನ ಕಾರೆಲ್ಲ ಗಬ್ಬಿಡಿಸ್ತಾರೆ ನಮ್ಮ ಯಜಮಾನ್ರು.
ಎಲ್ಲ ಗಬ್ಬು ಅಮ್ಮ ಮಗಳು ಮಕ್ಕಳು, ಮಗಳಿಲ್ಲ.
ಅಮ್ಮ ಮಕ್ಕಳು ಮಾತ್ರನಾ?
ಹ್ಮ್ ನಾನೇನ್ ಮಾಡೋದು, ನಿಮ್ಗೆ ಎ ಸಿನೂ ಆಗಲ್ಲ, ಎಲ್ಲ ಧೂಳು ತುಂಬ್ಕೋತದ ಒಳಗಡೆ.
ನಿಮ್ಮಮ್ಮ ಅಂತ ಹೇಳು.
ಅವಾಗ ಅವಾಗ ಕ್ಲೀನ್ ಮಾಡಿಸ್ಲೇಬೇಕು. ಏನಪ್ಪ ಮಾಡೋದು, ಎ ಸಿ ಹಾಕಿದ್ರು ಬೈತೀರಿ.
ಏನಂದ್ರೆ ನಮ್ಮ ಅತ್ತೆ ಇದ್ರೆ ಜಾಸ್ತಿ ತಿಂಡಿ ಬೇಕು ಕಾರಲ್ಲಿ, ಅದೆಲ್ಲ ಕೆಳಗಡೆ ಆಗಿರುತ್ತೆ. ಆಮೇಲೆ ನಾವು ಒಂದು ಸ್ವಲ್ಪ ನನಗೆ ಏನೋ ಎ ಸಿ ಹಾಕಿದ್ರೆ ತಲೆನೋವು ಬರುತ್ತೆ, ಆಮೇಲೆ ವಾಮಿಟಿಂಗ್ ಥರ ಆಗ್ತಾ ಇರುತ್ತೆ. ಅದಕ್ಕೆ ನನಗೆ ಎ ಸಿ ಆಗಿ ಆಗಿ ಬರ್ತಾಯಿಲ್ಲ. ಅದೇನೋ ಮೊದಲು ಸ್ವಲ್ಪ ರೂಢಿ ಆಗಿತ್ತು, ಇವಾಗ ಕೋಲ್ಡ್ ಇರೋದ್ರಿಂದ ಏನೋ ತಲೆನೋವು ಜಾಸ್ತಿ ಆಗಿಬಿಡುತ್ತೆ, ಅದಕ್ಕೆ ಎ ಸಿ ಹಾಕೋಕೆ ಬರಲ್ಲ. ಅದಕ್ಕೆ ನಮ್ಮ ಯಜಮಾನ್ರು ಯಾವಾಗಲೂ ಕ್ಲೀನ್ ಮಾಡ್ತಾನೇ ಇರ್ತಾರೆ.
ಇನ್ಮೇಲಿಂದ ನಿಮ್ಮ ಕೈಯಲ್ಲೇ ಮಾಡಿಸ್ತೀನಿ.
ಹ್ಞೂ ಮಾಡಲ್ಲ, ನೀನು ಎಲ್ಲಿ ಮಾಡಿರ್ತೀಯ?
ಓ
ಅಲ್ಲಿ ವಾಟರ್ ಅಲ್ಲಿ ಸರ್ವಿಸ್ ಮಾಡಿಸ್ತೆ, ಅವ್ರೇನು ಮಾಡಲ್ಲ. ಮೊದಲು ಸ್ವಿಫ್ಟ್ ಕಾರೆಲ್ಲ ತೊಳೆಯೋರು ನೀಟಾಗಿ, ಇವಾಗ ಅದು ತೊಳೆಯಲ್ಲ ಇದು ತೊಳೆಯಲ್ಲ,
ಏಯ್, ಆ ಉಪ್ಪು ನೀರು ಅದಕ್ಕೆ
ಫುಲ್ ಸೋಂಬೇರಿ ಆಗ್ಬಿಟ್ಟವ್ರೆ ನಮ್ಮ ಯಜಮಾನ್.
ಉಪ್ಪು ನೀರು ಅಂತ ತೊಳೆಯಲ್ಲ ಅಷ್ಟೇ ಅಲ್ಲಿ ಊರಲ್ಲಿ.
ಎಸ್, white White patches ಕುತ್ಕೊಳ್ಳುತ್ತೆ, stains ಕುತ್ಕೊಳ್ಳುತ್ತೆ ಅಂತ ಹೇಳಿ ತೊಳೆಯಲ್ವಂತೆ ಫ್ರೆಂಡ್ಸ್.
ಅದೇನಾಗುತ್ತೆ ಎಲ್ಲ white white white.
ಬನ್ನಿ ಇವಾಗ ಹೋಗೋಣ. ಹೋಗಿ ಕ್ರೀಮ್ಸು ಸೋಪು ಎಲ್ಲ ಬಂದಿದೆ, ಅದನ್ನೆಲ್ಲ ನೋಡಿ ಅನ್ಬಾಕ್ಸ್ ಮಾಡಿ ಡೀಟೇಲ್ಸ್ನ ಶೇರ್ ಮಾಡ್ತೀನಿ. ಸೊ ಬನ್ನಿ ಇವಾಗ ಸದ್ಯಕ್ಕೆ ಶಾಪ್ ಹೋಗೋಣ.
ಹಾಯ್ ಅನುಕ್ಕ, ಏನು ಮಾಡ್ತಾ ಇದ್ದೀರಾ?
ಕ್ರೀಮ್ಸ್ ಎಲ್ಲ ಪ್ಯಾಕ್ ಮಾಡ್ತಾ ಇದ್ದೀನಿ. ಇವತ್ತು ನನಗೆ ಫಸ್ಟ್ ಟೈಮು ಏನಂತಾರೆ, ಡಿಸ್ಟ್ರಿಬ್ಯೂಷನ್ಶಿಪ್ ತಗೊಂಡಿರೋದಕ್ಕೆ ಫಸ್ಟ್ ಟೈಮ್ ಬಲ್ಕ್ ಸ್ಟಾಕ್ ಬಂದಿದೆ.
ಹಾ
ಒಂಥರ ಖುಷಿ ಆಗ್ತಾ ಇದೆ, ಸ್ಯಾಟಿಸ್ಫೈಡ್ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಆ, ತುಂಬಾ ಜನಕ್ಕೆ ಪ್ರೀ ಬುಕ್ಕಿಂಗ್ ತಗೋತಾ ಇದ್ವಿ ಇಷ್ಟು ದಿನ. ಅಂದ್ರೆ ಒಂದು ಫಿಫ್ಟೀನ್ ಡೇಸ್, ಟೆನ್ ಡೇಸ್ ಎಲ್ಲ ವೇಟ್ ಮಾಡಿಸಿದ್ವಿ. ಬಟ್ ಇವತ್ ಇವತ್ತಿಂದ ನೀವು ಬುಕ್ ಮಾಡಿದ ನೆಕ್ಸ್ಟ್ ಡೇಗೆ ಅಥವಾ ಸೇಮ್ ಡೇಗೆ ಡಿಸ್ಪ್ಯಾಚ್ ಮಾಡೋಷ್ಟು ಸ್ಟಾಕ್ ನಮ್ಮ ಹತ್ರ ಇದೆ ಅಲ್ವಾಕ?
ಹೌದು, ಇನ್ನೂರ ಐವತ್ತು ಸೆಟ್ ಬಂದಿದೆ.
ಸೆಟ್ ನಾವು ಪಾಪ ತುಂಬಾ ಕಷ್ಟಪಟ್ಟು ನಮ್ಮ ಅಕ್ಕ ಅವರು ಬೇರೆ ರಾಜ್ಯದಿಂದ ತರ್ಸ್ಕೊಟ್ಟಿದ್ದಾರೆ ಅಲ್ವಾಕ?
ಡೈರೆಕ್ಟ್ ಬಂದಿದೆ. ಹೌದು,
ಇದು ಯೂಶಲಿ ಕರ್ನಾಟಕದಲ್ಲಿ ಸಿಕ್ಕಲ್ಲ, ಬೇರೆ ರಾಜ್ಯದಿಂದನೇ ಬರುತ್ತೆ ನಮ್ಗೆ. ಸೊ ರಾತ್ರಿ ಅದು ಅವರು ಹಾಕಿರೋದು, ಅಕ್ಕ ಬೆಳಗ್ಗೆ ಬೆಂಗಳೂರು ಮೆಜೆಸ್ಟಿಕ್ ಹೋಗಿ ಪಾಪ ತಗೊಬಂದಿರೋದು. ಸೊ ಅದಕ್ಕೆ ನಾವು ಬೇಗ ಬಂದು ಎಲ್ಲ ಪ್ಯಾಕ್ ಮಾಡ್ತಾ ಇದೀವಿ. ನೋಡಿ, ಇಷ್ಟು ಆರ್ಡರ್ಸ್ ಈಗ ಆಲ್ರೆಡಿ ಪ್ಯಾಕ್ ಮಾಡಿದೀವಿ. ಇಷ್ಟು ಪ್ಯಾಕ್ ಮಾಡೋದು ಇನ್ನ ಪೆಂಡಿಂಗ್ ಇದೆ. Thank you so much. ಇಷ್ಟು ಶಾರ್ಟ್ ಟೈಮಲ್ಲಿ ಹರ್ಬಲ್ ಕ್ರೀಮ್ನ ಟ್ರಸ್ಟ್ ಮಾಡಿ ನಮಗೆ ಇಷ್ಟೊಂದು ಸಪೋರ್ಟ್ ಮಾಡಿ ಆರ್ಡರ್ಸ್ ಪ್ಲೇಸ್ ಮಾಡ್ತಾ ಇದ್ದೀರಾ. ಸೊ ಒಳ್ಳೆ ಬೆನಿಫಿಟ್ ಇದೆ ಸ್ಕೀಮಲ್ಲಿ. ಸ್ಕೀಮ್ ಅನ್ನೋದಕ್ಕಿಂತ ಕ್ರೀಮಲ್ಲಿ, ನಾನು ಗೋಲ್ಡ್ ಸ್ಕೀಮ್ಗೆ ಸ್ಟಿಕ್ ಆಗ್ಬಿಟ್ಟಿದ್ದೀನಿ. ಸೊ ಕ್ರೀಮಲ್ಲಿ ಒಳ್ಳೆ ಬೆನಿಫಿಟ್ಸ್ ಇದೆ.
ಹಾಗೆ ಹೋಗ್ಬೇಕು ಅಂತ.
ಸೊ ತುಂಬಾ ಜನ ಲಾಸ್ಟ್ ಟೈಮ್ ನಾವು ಕ್ರೀಮ್ ಕಳ್ಸಿದಾಗ ಕೇಳ್ತಾ ಇದ್ರಿ, ಬಾಕ್ಸ್ ಚೇಂಜ್ ಇದೆ ಹೇಗೆ ಅಂತ. ನಮ್ಗೆ ಬಾಕ್ಸ್ ಒಂದೊಂದು ಒಂದೊಂದ್ ತರ ಬರುತ್ತೆ. ಇದ್ರಲ್ಲಿ ಎಷ್ಟಕ್ಕ total?
Three types four types box changes ಬರುತ್ತೆ.
ಯಾವ್ಯಾವ ಕಲರ್ ಬರುತ್ತೆ?
ಅಂದ್ರೆ ಇನ್ನು ಇದು ಈ ಸರಿ ದೊಡ್ಡ ಸೈಜ್ ಬಂದೈತೆ, ಇನ್ನೊಂದ್ ಸ್ವಲ್ಪ ಚಿಕ್ಕದ್ ಬರುತ್ತೆ, ಬ್ಲ್ಯಾಕ್ ಅಲ್ಲಿ ಬರುತ್ತೆ.
ಹ್ಮ್ ಅಂದ್ರೆ ಕ್ವಾಂಟಿಟಿ ಒಂದೇ ಇರುತ್ತೆ, ಬಟ್ ಕ್ರೀಮ್ ಅಂದ್ರೆ ಬಾಕ್ಸ್ ಸೈಜ್ ಆಗ್ಲಿ ಕಲರ್ ಆಗ್ಲಿ ವೇರಿ ಆಗುತ್ತೆ ಅಷ್ಟೇನೆ.
ಕ್ವಾಲಿಟಿ ಒಂದೇ. ಹ್ಮ್
ಸೊ ಯಾವ್ಯಾವ ಯಾವ್ಯಾವ ಕಲರ್ ಅಕ್ಕ?
ಬ್ಲ್ಯಾಕ್ ಬರುತ್ತೆ,
ಹ್ಮ್ ಬ್ಲೂ ಬರುತ್ತೆ,
ಬ್ಲೂ ಬರುತ್ತೆ, ಮತ್ತೆ ವೈಟ್.
ವೈಟ್, ಇಷ್ಟು ಕಲರ್ ಬರುತ್ತೆ.
ನಾಲ್ಕು ಟೈಪು ಬಾಕ್ಸ್ ಚೇಂಜಸ್ ಬರುತ್ತೆ. ಕ್ರೀಮ್ ಒಂದೇ ಇರುತ್ತೆ.
ಮತ್ತೆ ಈಗ ಆಲ್ರೆಡಿ ನಾನು ಬ್ಲಾಗ್ ಅಲ್ಲಿ ಕ್ರೀಮ್ ಬೆನಿಫಿಟ್ಸ್ ಏನು ಅಂತ ಶೇರ್ ಮಾಡಿದ್ದೀನಿ. ಮತ್ತೆ ಮತ್ತೆ ವಾಟ್ಸಪ್ ಮೆಸೇಜ್ ಮಾಡಿ ಕೇಳ್ತೀರಾ. ನಂಗೆ ಎಲ್ಲಾರ್ಗೂ ಟೈಪ್ ಮಾಡ್ಸೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಅದಕ್ಕೆ ಇನ್ನೊಂದ್ಸರಿ ಹೇಳ್ತಾರೆ ಕ್ರೀಮಲ್ಲಿ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ. ಹೇಳಿ ಮೇಡಮ್.
ಈ ಕ್ರೀಮ್ ಯೂಸ್ ಮಾಡೋದ್ರಿಂದ, ಇದು ಆಕ್ಚುಲಿ ಬಂದು ತ್ರೀ ಇಯರ್ಸ್ ಇಂದ ಕ್ರೀಮ್ ಯೂಸ್ ಮಾಡ್ತಾ ಇದೀವಿ ನಾವು. ನಾನ್ ಸೇಲ್ ಮಾಡ್ತಾ ಇದ್ದೀನಿ ಅಂಗಡಿಲಿ. ಈಗ ನನಗೆ ಡೈರೆಕ್ಟ್ ಡಿಸ್ಟ್ರಿಬ್ಯೂಟ್ ಸಿಕ್ಕಿದೆ. ಹಂಗಾಗಿ ಇದು ಡೇ ಅಂಡ್ ನೈಟ್ ಕ್ರೀಮ್ ಅಂತ ಯೂಸ್ ಮಾಡ್ತೀವಿ.
ಇರು ಅಭಿ.
ಇದು ಡೇ ಕ್ರೀಮ್ ಯೂಸ್ ಮಾಡೋದ್ರಿಂದ ಬೆಳಗ್ಗೆ ಹೊತ್ತು ನಾವು ಏನು ಕ್ರೀಮ್ ಮಾಡ್ತೀವೋ, ಕ್ರೀಮ್ ಯೂಸ್ ಮಾಡ್ತೀವೋ ಅದ್ರ ಬದಲು ಈ ಕ್ರೀಮ್ ಯೂಸ್ ಮಾಡೋದ್ರಿಂದ ಮುಖ ಗ್ಲೋನೆಸ್ ಆಗಿರುತ್ತೆ, ರಿಂಕಲ್ಸ್ ಹೋಗುತ್ತೆ, ಪಿಂಪಲ್ ಹೋಗುತ್ತೆ, ಮತ್ತೆ ಮೇಕಪ್ ಮಾಡೋ ಅವಶ್ಯಕತೆ ಇರೋದಿಲ್ಲ.
ಬಂಗಡಿಗೆ ಸಾಕಷ್ಟು ಜನ ಹೋಮ್ ರೆಮಿಡಿ ಕೇಳ್ತೀರಾ.
ಒಬ್ಬ
ಹೈಪರ್ ಪಿಗ್ಮೆಂಟೇಶನ್ ಇದ್ರು ಲೈಟ್ ಸ್ಕಿನ್ ಆಗುತ್ತೆ ಇದ್ರಲ್ಲಿ.
ಹ್ಮ್
ಸಾಕಷ್ಟು ಉದಾಹರಣೆ ಇದೆ ನಮ್ಮ ಮುಂದೆನೆ.
ಮತ್ತೆ ಕಸ್ಟಮರ್ಸ್
ಅವ್ರು ಹೆಂಗ್ ಬರ್ತಾರೆ ಅಂದ್ರೆ ಇಲ್ಲಿ ಶಾಪ್ಗೆ,
ಬೆಳಗ್ಗೆಯಿಂದ ಟೆನ್ ಪೀಸ್ ಕೊಟ್ಟಿದೀವಿ, ಓಪನ್ ಮಾಡಿಲ್ಲ, ಇನ್ನು ಸ್ಟಿಕ್ಕರ್ ಸಹ ಬಂದಿಲ್ಲ. ಅವರು ಸ್ಟಿಕ್ಕರ್ ಇವತ್ತು ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಆದ್ರೂ ನಾವು ಕ್ರೀಮ್ ಪ್ಯಾಕ್ ಮಾಡಿ ಕಳಿಸ್ತಾ ಇದೀವಿ. ಸ್ಟಿಕ್ಕರ್ ಮಿಸ್ ಆಗೋಯ್ತು ಅಂದ್ರು ಸ್ಟಾಕ್ ಅಲ್ಲಿ ಕಳ್ಸ್ಬೇಕಾದ್ರೆ.
ಯಾಕಂದ್ರೆ ತುಂಬಾ ಜನ ಸ್ಟಾಕ್ ಬರಕ್ಕೆ ವೇಟ್ ಮಾಡ್ತಾ ಇದ್ರಿ. ಸೊ ಡಿಲೇ ಮಾಡೋದ್ ಬೇಡ ಅಂತ ಹೇಳಿ ನಾವೇ ಇದ್ರ ಮೇಲೆ ಬರ್ತಿದೀವಿ, ಯಾವಾಗ ಯಾವಾಗ ಯೂಸ್ ಮಾಡ್ಬೇಕು ಅಂತ. ಸೊ ಅದನ್ನ ನಿಮ್ಗೆ ಕಳ್ಸಿಕೊಡ್ತಾ ಇದೀವಿ.
ಸೇಮ್ ಕ್ರೀಮ್, ಏನ್ ಕನ್ಫ್ಯೂಸ್ ಏನಿಲ್ಲ.
ಬಟ್ ಒಂದ್ಸರಿ ಇದು ಕ್ರೀಮ್ ಯೂಸ್ ಮಾಡಿದ್ರೆ ಖಂಡಿತ ಅವರು ಮಿಸ್ ಅಂತೂ ಮಾಡೋದೇ ಇಲ್ಲ, ಇನ್ ಬ್ಯಾಕ್ ಹೋಗೋದೇ ಇಲ್ಲ.
ಹ್ಮ್
ನಮ್ ಕ್ರೀಮ್ ಬೇಡ, ಕ್ರೀಮ್ ರಿಸಲ್ಟ್ ಇಲ್ಲ, ನಮ್ ದುಡ್ಡು ವೇಸ್ಟ್ ಆಯ್ತು ಅಂತ ಅನ್ನಲ್ಲ.
ಹ್ಮ್
ಅಕಸ್ಮಾತ್ ಯಾರಾದ್ರೂ ಅಂದ್ರೆ ಖಂಡಿತ ಅವ್ರ ಅಮೌಂಟ್ ವಾಪಸ್ ಕೊಡ್ತೀವಿ, ಅಷ್ಟು ಕಾನ್ಫಿಡೆಂಟ್ ಇದೆ.
ಓಕೆ.
ನೋಡಿ, ಇದು ಡೇ ಕ್ರೀಮ್ ಅಂತ ಯೂಸ್ ಮಾಡ್ತೀವಿ. ಈ ಡೇ ಕ್ರೀಮು ಹೆಂಗ್ ಯೂಸ್ ಮಾಡೋದು, ಯಾವ ತರ ಅಂತ ಕೇಳ್ತೀರಾ. ಬಟ್ ಇದ್ರಲ್ಲಿ ಏನಿಲ್ಲ, ನಾವು ನ್ಯಾಚುರಲ್ ಆಗಿ ಮಾಮೂಲಿ ಬೆಳಿಗ್ಗೆ ಸ್ನಾನ ಮುಖ ತೊಳೆದಾಗ ಏನ್ ಕ್ರೀಮ್ ಯೂಸ್ ಮಾಡ್ತೀವೋ ಅದ್ರ ಬದಲು ಇದನ್ನ ಯೂಸ್ ಮಾಡಿ ಅಷ್ಟೇ. ನೀವೇನ್ ಫೇರ್ ಅಂಡ್ ಲವ್ಲಿ ಆಗೋದು ಮತ್ತೆ ಲ್ಯಾಕ್ಮಿ ಆ ತರ ಏನು ಇಲ್ಲ. ಇದು ಒಂದು ಕ್ರೀಮ್ ಮಾಮೂಲಿ ನ್ಯಾಚುರಲ್ ಆಗಿ ಯೂಸ್ ಮಾಡಿ, ನಿಮ್ಗೆ ಗೊತ್ತಾಗುತ್ತೆ ಸಂಜೆವರೆಗೂ ಫೀಲ್ ಏನ್ ಹಿಂಗಿರುತ್ತೆ ಅಂತ.
ಸೊ ನಾನು ಅಷ್ಟೇ ಇವಾಗ ಅದೇ.
ನಾನು ಅಷ್ಟೇ ಮೇಕಪ್ಪೇ ಮಾಡಿಲ್ಲ, ನಾನು ಬರೇ ಬೆಳಿಗ್ಗೆ ಏಳು ಗಂಟೆಗೆ ಹಚ್ಚಿರೋದು.
ಹ್ಮ್ ಎದ್ದು ನನ್ಗೆ ಏನಂದ್ರೆ ಯೂಶಲಿ ಮಾಯಿಶ್ಚರೈಸರ್ ಕ್ರೀಮು ಪೌಡರ್ ಹಚ್ಚಿದಾಗ ಸ್ವೆಟ್ ಆಗ್ಬಿಡ್ತಾ ಇತ್ತು, ಬಟ್ ಇದಷ್ಟು ಸ್ವೆಟ್ ಆಗಲ್ಲ.
ಆಮೇಲೆ ಇದು ನೈಟ್
ಬೆಳಗ್ಗೆ ಹೆಂಗ್ ಬಂದಿರ್ತೀನಿ ಸಂಜೆನೂ ಹಂಗೆ ಹೋಗ್ತೀನಿ.
ಹ್ಮ್ ಇದು ನೈಟ್ ಯೂಸ್ ಮಾಡೋದು. ನೈಟ್ ಅಂದ್ರೆ ಒಂದು ಐದು ಗಂಟೆ ಆರು ಗಂಟೆ ಮೇಲೆ ಮುಖ ತೊಳೆದು ಮನೇಲಿ ದೀಪ ಹಚ್ಚೋ ಟೈಮಲ್ಲಿ ಅದನ್ನ ಹಚ್ಕೊಂಡ್ರೆ ಬೆಳಗ್ಗೆಗೆ ಗೊತ್ತಾಗ್ಬಿಡುತ್ತೆ ರಿಸಲ್ಟ್ ಹೆಂಗಿರುತ್ತೆ ಫೇಸ್ ಅನ್ನೋದು.
ಹ್ಮ್
ಇವೆರಡು ಹಚ್ಚಿ ಒಂದ್ ಜಸ್ಟ್ ಒಂದ್ ತ್ರೀ ಫೋರ್ ಡೇಸ್ಗೆ ಕಸ್ಟಮರ್ಗೆ ಅನ್ಸ್ಬೇಕು, ಇದು ಕ್ರೀಮ್ ಚೆನ್ನಾಗಿದೆ, ಇದು ಎಂಟ್ನೂರು ರೂಪಾಯಿ ವರ್ತಿದೆ ನಮ್ಗೆ ಅಂತ.
ಹ್ಮ್ ಎಸ್
ಬೈ ಚಾನ್ಸ್ ಯಾರಾದ್ರೂ ನಮ್ಗೆ ಸೆಟ್ ಆಗಿಲ್ಲ, ಇಲ್ಲಿವರೆಗೂ ಸುಮಾರು ಟೂ ತೌಸಂಡ್ ಎಬೋ ಕಸ್ಟಮರ್ಸ್ ಕೊಟ್ಟಿದ್ದೀನಿ, ಒಂದು ಕಂಪ್ಲೇಂಟ್ ಬಂದಿಲ್ಲ, ಒಬ್ರು ನಮ್ಗೆ ಕಿರಿಕ್ ಏನು ಮಾಡಿಲ್ಲ.
ಹ್ಮ್ ಹ್ಮ್
ಬಟ್ ಒಂದೇನು ಅಂದ್ರೆ ಬೇಗ ಸಿಕ್ಕಿಲ್ಲ ಅಂತ ಕೇಳೋರೆ, ವೆಯ್ಟ್ ಮಾಡೋರು. ಇವತ್ತು ಬೆಂಗಳೂರಿಂದ ಬಂದು ಕ್ರೀಮ್ ತಗೊಂಡೋಗಿದ್ದಾರೆ, ಬೆಂಗಳೂರಿಂದ ಬೆಳಗ್ಗೆ ಬಂದು.
ಹ್ಮ್ ಎಸ್. ಸೊ ಇವತ್ತು ಈ ಸ್ಟಾಕ್ ಅಲ್ಲಿ ಹೊಸದಾಗಿ ಬಂದಿರುವಂತ ಸೋಪ್ ಇದು. ಇದು ಹ್ಯಾಂಡ್ ಮೇಡ್ ಹರ್ಬಲ್ ಸೋಪ್. ಇದು ಬಂದು
S S
tea. So friends, tea break ಕೊಟ್ಟಿದ್ವಿ, ಟೀ ಬಂದಿತ್ತು.
ಎಲ್ಲ ಹಂಗೆ ಹಾಕ್ಬಿಡ್ತೀಯಾ?
ಸೊ ಇದು ಸೋಪ್ you ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ವಿ. ಸೊ ಈ ಸೋಪ್ ಬಂದು ಹನಿ ಸೋಪ್.
ಅಲ್ಲಿ
ಇದರಲ್ಲಿ ಸಾಕಷ್ಟು ಡಿಮ್ಯಾಂಡ್ ಇರುವಂತ ಸೋಪು. ಇದ್ರ ಜೊತೆಗೆ ಇನ್ನೊಂದು ಕೇಸರ್ ಸೋಪ್ ಕೂಡ ಬರುತ್ತೆ ನಮ್ಗೆ, ಬಟ್ ಅದು ಅಟ್ ಪ್ರೆಸೆಂಟ್ ಸ್ಟಾಕ್ ಇಲ್ಲ. ತುಂಬಾ ಜನ ಕೇಸರ್ ಸೋಪೇ ಬುಕ್ ಮಾಡಿದ್ದೀರಾ, ಮೇಡಮ್ ಅವ್ರು ತರ್ಸಿಲ್ಲ.
ಇಲ್ಲ, ಇದೆರಡು ಸೋಪ್ ಸೋಪು ಒಂದೇ ರಿಸಲ್ಟು.
ಹ್ಮ್
ಬಟ್ ಕೇಸರ್ ಸೋಪು ಸ್ವಲ್ಪ ಬ್ಲಾಕ್ ಇರೋರು ಚೆನ್ನಾಗಿ ಬರುತ್ತೆ.
ಹ್ಮ್
ಈ ಸೋಪ್ ಬಂದು ವೈಟ್, ಪಿಂಪಲ್ ಮಾರ್ಕ್ ಇಲ್ಲದೆ ಇದ್ದವ್ರಿಗೆ ಇದು ಸ್ವಲ್ಪ ಚೆನ್ನಾಗಿ ಬರುತ್ತೆ.
ನಾನ್ ಟ್ರೈ ಮಾಡಿಲ್ಲ ಈ ಸೋಪು.
ಆಮೇಲೆ ಈ ಸೋ ಕ್ರೀಮ್ ಹಚ್ಚೋರು ಈ ಸೋಪ್ ಹಾಕಿ ಯೂಸ್ ಮಾಡಿ ಕ್ರೀಮ್ ಹಚ್ಚಿದ್ರೆ ಬೇಗ ರಿಸಲ್ಟ್ ಬರುತ್ತೆ. ಇಮಿಡಿಯೇಟ್ Price two hundred two hundred ಇದು
ಪ್ರೈಸ್ ಏನು madam? Two hundred. ಮತ್ತೆ ಕ್ರೀಮ್ ಪ್ರೈಸ್ ಕೇಳ್ತೀರಾ, ಎರಡು ಅಂದ್ರೆ ಈ ಡೇ ಮತ್ತೆ ನೈಟ್ ಎರಡು ಕ್ರೀಮ್ ಸೇರಿ eight hundred plus shipping charges ಇರುತ್ತೆ. ಇನ್ ಕೇಸ್ ಏನಾದ್ರು ಕ್ರೀಮ್ ತಗೊಂಡು ಸೋಪುನು ತಗೋತೀರಾ ಅಂದ್ರೆ ಸೇಮ್ ಶಿಪ್ಪಿಂಗ್ ಚಾರ್ಜಸ್ ಅಲ್ಲೇ ಕಳ್ಸ್ಕೊಡ್ತೀವಿ, ಎಕ್ಸ್ಟ್ರಾ ಶಿಪ್ಪಿಂಗ್ ಚಾರ್ಜಸ್ ಇರಲ್ಲ.
ಇರಲ್ಲ.
ಒಬ್ಬೊಬ್ರು ಬಟ್ಟೆ ಜೊತೆ ಕ್ರೀಮ್ ಕಳ್ಸಿ ಅಂತೀರಾ, ಆದ್ರೆ ಕೊರಿಯರ್ ಅವ್ರು ಅಕ್ಸೆಪ್ಟ್ ಮಾಡಲ್ಲ. ಕ್ರೀಮು ಬಟ್ಟೆಗೆ ಸ್ಪ್ರೆಡ್ ಆದ್ರೆ ಅವರು ರೆಸ್ಪಾನ್ಸಿಬಲ್ ಅಲ್ಲ ಅಂತ ಹೇಳ್ತಾರೆ. ಸೊ ಅದಕ್ಕೆ ನಾವು ಬಟ್ಟೆ ಏನಾದ್ರು ಆರ್ಡರ್ ಮಾಡಿದ್ರೆ ಸಪ್ರೇಟ್ ಸಪ್ರೇಟ್ ಶಿಪ್ಪಿಂಗ್ ಚಾರ್ಜಸ್ ನ ಈಸ್ಕೋತೀವಿ, ಅದಕ್ಕೆ ನಾವು ಒಟ್ಟಿಗೆ ಕಳ್ಸಲ್ಲ. ಸೊ ನಿಮ್ಗೆ ಯಾರಿಗಾದ್ರೂ ಹನಿ ಸೋಪ್ ಬೇಕು ಅಂದ್ರೆ ಬುಕ್ ಮಾಡ್ಕೋಬಹುದು ಕ್ರೀಮ್ಸ್ ಜೊತೆ. ಹಾಗೆ ಈಗ ಆಲ್ರೆಡಿ ಬುಕ್ ಮಾಡಿರೋರು ಮತ್ತೆ ಮತ್ತೆ ಕ್ರೀಮ್ಸ್ಗೆ ಆರ್ಡರ್ ಪ್ಲೇಸ್ ಮಾಡ್ತಾ ಇದ್ದೀರಾ. ಕೇಸರ್ ಸೋಪ್ ಯಾವಾಗ ಬರುತ್ತೆ ಮೇಡಮ್?
ಇನ್ನೊಂದು ಟೂ ಡೇಸಲ್ಲಿ ಬರುತ್ತೆ.
ಟೂ ಡೇಸ್ ಅಲ್ಲಿ ಬರುತ್ತಂತೆ.
ಅವ್ರು ಹೇಳಿದ್ದು ಟೂ ಡೇಸಲ್ಲಿ ಕಳ್ಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಹಂಡ್ರೆಡ್ ಸೋಪ್ ಆರ್ಡರ್ ಆಗಿದೆ. ಇವತ್ತಿದು ಬರೀ ಫಾರ್ಟಿ ಸೋಪ್ ಮಾತ್ರ ಕಳ್ಸ್ಕೊಟ್ಟವ್ರೆ.
ಬಂದಿದೆ ಇದು, ಇನ್ನೊಂದು ಸೋಪ್ ಬರಬೇಕು.
ಹ್ಮ್
ಸೊ ಇವತ್ತು ನಾವು ಶಾಪ್ ಆನ್ಲೈನ್ ಅಲ್ಲಿ ತೋರಿಸ್ತಾ ಇರೋದು ಈ ಸೋಪ್. ನಮಗೂ ಸ್ಟಾಕ್ ಬಂದಿರ್ಲಿಲ್ಲ, ಆಫ್ಲೈನ್ ಕಸ್ಟಮರ್ಸ್ ಜಾಸ್ತಿ ಇದ್ದಾರೆ ಈ ಸೋಪ್ಗೆ. ಸೊ ಇಷ್ಟೇ ಫ್ರೆಂಡ್ಸ್, ಈ ಅಪ್ಡೇಟ್ ಜೊತೆಗೆ ನೋಡಿ ಇಷ್ಟು ಮಾತ್ರ ಪ್ಯಾಕ್ ಮಾಡಿದೀವಿ, ಟೆನ್ ಪರ್ಸೆಂಟ್ ಆಗಿದೆ ಅಷ್ಟೇ. ಇನ್ನು ಇದೆಲ್ಲ ಪ್ಯಾಕ್ ಮಾಡೋದಿದೆ.
ಇನ್ನ ಏಯ್ಟಿ ಟೋಟಲ್ ಹೋಗಿರೋದು ಏಯ್ಟಿ ಪ್ಯಾಕ್ ಮಾಡ್ಬೇಕು.
ಇಷ್ಟು ಎತ್ತಿಟ್ಕೊಂಡಿದೀವಿ ಪ್ಯಾಕ್ ಮಾಡಕ್ಕೆ ಅಂತಂದ್ರೆ ಕೌಂಟ್ ಮಾಡ್ಕೊಂಡು.
ಹ್ಮ್
ಇವಾಗ ಸುಮ್ನೆ ನಮ್ಮ ನಮ್ಮ ಅಕ್ಕ ಕೂತಿರೋದು, ಇವಾಗ ಫೋನ್ ಬರ್ತದೆ, ಹೊಡಿತಾರೆ. ಎಸ್ ಫ್ರೆಂಡ್ಸ್, ಅಷ್ಟೇ. ಯಾರೆಲ್ಲ ಆರ್ಡರ್ ಪ್ಲೇಸ್ ಮಾಡ್ಬೇಕು ಅನ್ಕೊಂಡಿದ್ದೀರಾ, ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಅಥವಾ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು,
ಅದು ಆಮೇಲೆ ಯಾರು ಇಷ್ಟು ದಿನ ನಮ್ಮ ಹೊಸ ಯೂಸ್ ಮಾಡೋರೆ ಅವ್ರದ್ದು ಏನು ಫೀಡ್ಬ್ಯಾಕ್ ಶೇರ್ ಮಾಡಿ.
ಫೀಡ್ಬ್ಯಾಕ್ ಶೇರ್ ಮಾಡಿ. ಹಾಗೇನೆ ತುಂಬಾ ಜನ ಪಾರ್ಲರ್ಸ್ ಇಟ್ಟಿರೋರು ನೋಡ್ತಾ ಇರ್ತೀರಾ ನಮ್ದು ವಿಡಿಯೋಸ್ ನ. ಪಾರ್ಲರ್ ಅಲ್ಲಿ ನೀವೇನಾದ್ರೂ ಇದನ್ನ ಇಟ್ಕೊಂಡು ಸೇಲ್ ಮಾಡ್ಬೇಕು ಅಂದ್ರೆ ಈ ಸುತ್ತಮುತ್ತ ಪಾರ್ಲರ್ ಅವರೇ ಜಾಸ್ತಿ ಇದನ್ನ ತಗೊಳ್ಳೋದು. ನೀವೇನಾದ್ರೂ ಹಂಗೆ ನಿಮ್ಮೂರ್ಗಳಲ್ಲಿ ಸೇಲ್ ಮಾಡ್ಬೇಕು ಅಂತ ಇದ್ರೆ ಪಾರ್ಲರ್ ಕಸ್ಟಮರ್ಸ್ಗೆ ಅಥವಾ ಐದು ಕ್ರೀಮ್ಸ್ ಹತ್ತು ಕ್ರೀಮ್ಸ್ ಒಟ್ಟಿಗೆ ಬೈ ಮಾಡ್ತೀನಿ ಅನ್ನೋರ್ಗೆ ಹೋಲ್ಸೇಲ್ ರೇಟ್ ಅಲ್ಲಿ ಕೂಡ ಕೊಡ್ತೀವಿ ನಾವು. ಸೊ ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಹೋಲ್ಸೇಲ್ ರೇಟ್ ಅಲ್ಲಿ ಮಿನಿಮಮ್ ಫೈವ್ ಪೀಸಸ್ ತಗೊಂಡ್ರೆ ಸ್ವಲ್ಪ ಡಿಸ್ಕೌಂಟ್ ಇರುತ್ತೆ ಅಷ್ಟೇನೆ, ಓಕೆನಾ?
ಇದು ನನ್ನ ಮಗಳು
ನೋಡಿ ಫ್ರೆಂಡ್ಸ್, ಇದು ಬಂದು ನೆಲಮಂಗ್ಲದಲ್ಲಿ ಒಬ್ರು ಪಾರ್ಲರ್ ಕಸ್ಟಮರ್. ಸೊ ಅವರು ಆರ್ಡರ್ ಮಾಡಿರೋದು ಹದಿನೈದು ಪೀಸ್ ಟೋಟಲ್, ಲಕ್ಷ್ಮಿ ಅನ್ನೋರು.
ತ್ಯಾಮ್ಗೊಂಡ್ಲು. ಹ್ಮ್ ತ್ಯಾಮ್ಗೊಂಡ್ಲು
ಪಾರ್ಲರ್ ನೇಮ್ ಏನಕ್ಕ?
ಅವರು ತ್ಯಾಮ್ಗೊಂಡ್ಲು, parlour name Anjana beauty parlour.
ಹ್ಮ್ ಫಿಫ್ಟೀನ್ ಮತ್ತೆ ಸೋಪ್ಸ್ ಎಲ್ಲ ಆರ್ಡರ್ ಮಾಡಿದ್ರೆ ಒಟ್ಟಿಗೆ ಪ್ಯಾಕ್ ಮಾಡಿದ್ದೀವಿ ನಾವು ಇಷ್ಟು.
ಹ್ಞೂ.
ಸೊ ಇದನ್ನು ಬಲ್ಕ್ ಆಗಿ ಕಳ್ಸಿಕೊಡ್ತಾ ಇದೀವಿ, ಹೋಲ್ಸೇಲ್ ಪ್ರೈಸ್ಗೆ ಕೊಟ್ಟಿದ್ದೀವಿ ಇದರಲ್ಲಿ. ಅಂದ್ರೆ ಹೋಲ್ಸೇಲ್ ಪ್ರೈಸ್ ಯಾಕೆ ಅಂದ್ರೆ ಅವರು ರೀಸೇಲ್ ಮಾಡೋದ್ರಿಂದ ಅವ್ರಿಗೆ ಸ್ವಲ್ಪ ಮಾರ್ಜಿನ್ ಇರ್ಬೇಕು ಅಂತ ಹೇಳಿ ನಾವು
ಏನೇ ಮಾರ್ಜಿನ್ ಫಿಫ್ಟಿ ರುಪೀಸ್ ಕಡಿಮೆ ಮಾಡಿದೀವಿ ಅಷ್ಟೇ.
ಪಾಪ ಅವ್ರಿಗೂ ಮಾರ್ಜಿನ್ ಬೇಡವಾ?
ಅಷ್ಟೇ.
ಅವರು ಇದ್ರಲ್ಲಿ ನೀವೇ ನಿಮ್ ರೇಟ್ನ ಸೆಟ್ ಮಾಡ್ಕೋಬಹುದು. ನಾವ್ ಇದ್ರಲ್ಲಿ ಪರ್ಟಿಕ್ಯುಲರ್ ಎಂ ಆರ್ ಪಿ ಏನು ಹಾಕಿಲ್ಲ. ಸೊ ನಿಮ್ ರೇಟ್ನ ಸೆಟ್ ಮಾಡ್ಕೋಬಹುದು. ನಮ್ ಪ್ರೈಸ್ ಬಂದು ಏಯ್ಟ್ ಹಂಡ್ರೆಡ್, ಹೋಲ್ಸೇಲ್ಗೆ ಫಿಫ್ಟಿ ರುಪೀಸ್ ಕಡಿಮೆ ಇರುತ್ತೆ ಒಂದು ಕ್ರೀಮಲ್ಲಿ. ಸೊ ನಿಮ್ ರೇಟ್ನ ಸೆಟ್ ಮಾಡಿ ನೀವು ರೀಸೇಲ್ ಮಾಡ್ಕೋಬಹುದು, ಓಕೆನಾ? ಅಷ್ಟೇ ಫ್ರೆಂಡ್ಸ್, ಊಟ ಕೊಡ್ಸಿಲ್ಲ friends. So friends, welcome back. Time ಆಗಿದೆ ನೀನು ಹತ್ತು ಗಂಟೆ. ನಾನು ಬೇಗನೆ ಬಂದ್ಬಿಟ್ಟೆ ಇವತ್ತೊಂದು ಮೂರುವರೆಗೆಲ್ಲ ಬಂದೆ. ಯಾಕಂದರೆ ಸುಬ್ಬು ಮಧ್ಯಾಹ್ನ ಹೊತ್ತು ನಿದ್ದೆ ಯಾರ ಕೈಲೂ ಮಾಡ್ತಾ ಇಲ್ಲ ಇವಾಗ. ನಿಪ್ಪಲ್ಲೆಲ್ಲ ಅವನು ಬಿಟ್ಟು ತುಂಬ ದಿನನೇ ಆಗೋಯ್ತು.
ಇವಾಗ ಫೀಡ್ ಮಾಡಬೇಕು, ಮಲಗಿಸ್ಬೇಕು, ಆ ಥರ ಆಗೋಗಿದೆ. ತುಂಬ ಜನ ಕೇಳ್ತಾ ಇದ್ರಿ ಬ್ರೆಸ್ಟ್ ಫೀಡಿಂಗ್ ಸ್ಟಾಪ್ ಮಾಡಿದ್ರ ಅಂತ. ಇನ್ನೂ ಸ್ಟಾಪ್ ಮಾಡಲ್ಲ ನಾನು, ಯಾಕಂದರೆ ನಾನಾಗಿ ನಾನೇ ಬಯಸಿದ್ರು ಮತ್ತೆ ನಾನು ಫೀಡ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಅವನು ಸ್ವಲ್ಪ ಓಡಾಡೋ ಥರ ಆದಮೇಲೆ ಸ್ಟಾಪ್ ಮಾಡಬೇಕಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಯಶುಗೂ ಅಷ್ಟೇ, ನಾನು ಟೂ ಇಯರ್ಸ್ಗೆ ಇನ್ನು ತ್ರೀ ಫೋರ್ ಮಂತ್ಸ್ ಏನೋ ಕಡಿಮೆ ಇತ್ತು, ಅಲ್ಲಿವರೆಗೂ ಫೀಡ್ ಮಾಡಿದೆ. ಸೊ ಹಂಗೇನೆ ಇವನಿಗೂ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಟೈಮ್ ಇನ್ನೇನು ಹತ್ತು ಗಂಟೆಗೆ ಹತ್ತು ನಿಮಿಷ ಇದೆ. ನಮ್ಮ ಯಜಮಾನ್ರು ಆರ್ಡರ್ ಮಾಡಿದ್ದಾರೆ, ಹತ್ತು ಗಂಟೆಗೆ ಕರೆಕ್ಟಾಗಿ ಬಂದು ಮಲ್ಕೋಬೇಕು ಅಂತ. ಏಕೆ
ಏನು?
ಯಾಕೆ ಹತ್ತು ಗಂಟೆಗೆ?
ಯಾಕೆ ಅಂದರೆ ನಿನ್ನ ಮಗ ಎದ್ದು ಕೂತ್ಕೋತಾನೆ ಕೈಯ ಪೈ ಅಂತ. ನಾನು ನಿದ್ದೆ ಹೋಗ್ತಾ ಇರೋ ಟೈಮ್ಗೆ ಆಮೇಲೆ ಎದ್ದೊಳಿಸ್ತಾನೆ, ಆಮೇಲೆ ನಿದ್ದೆ ಬರಲ್ಲ.
ನಿದ್ದೆ ಮಾಡಲ್ಲ. ಹ್ಞೂ
ಅದಕ್ಕೆ ನೀ ಪಕ್ಕದಲ್ಲಿದ್ದರೆ ಮಲ್ಕೋತಾನೆ.
ಹ್ಞೂ
ಅದಕ್ಕೆ ಬಂದು ಮಲ್ಕೊ ಅಂತ ಹೇಳ್ತಾರೆ.
ಸಿಸ್ ಕ್ರೀಮ್ ಹೇಗೆ ಆರ್ಡರ್ ಪ್ಲೇಸ್ ಮಾಡೋದು? ಎಸ್, ಅದಕ್ಕೆ ನಮ್ಮ ಯಜಮಾನ್ರು ಹತ್ತು ಗಂಟೆಗೆ ಟೈಮ್ ಕೊಟ್ಟಿದ್ದಾರೆ, ಡೆಡ್ ಲೈನ್. ಸೊ ಅಷ್ಟೇ ನಾನು ವ್ಲಾಗ್ ಮುಗಿಸೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ. ಸೊ ನೋಡಿ, ಕ್ರೀಮ್ ಏನೂ ಅಪ್ಲೈ ಮಾಡಿಲ್ಲ, ನಿನ್ನ ಫೇಸ್ ವಾಶು ಮಾಡಿಲ್ಲ, ಮುಖ ಸ್ವಲ್ಪನೂ ಸ್ವೆಟ್ ಆಗದೆ ಥರ ಇದೆ. ಬಟ್ ನಾನು ಡೇ ನೈಟ್ ಕ್ರೀಮ್ ಯೂಸ್ ಮಾಡಲ್ಲ, ಅಂದರೆ ಎರಡೂ ಬೇಸಿಕ್ಕಾಗಿ ಯೂಸ್ ಮಾಡಲ್ಲ. ನಾನು ಪುಟಾಣಿ ಕ್ರೀಮ್ ಒಂದು ಹಳೆ ವ್ಲಾಗಲ್ಲಿ ತೋರಿಸಿದೆ, ಅದು ಯೂಸ್ ಮಾಡ್ತೀನಿ. ಮತ್ತು ಇವಾಗ ಫೇಸ್ ವಾಶ್ ಮಾಡಿ ನೈಟ್ ಕ್ರೀಮ್ ಮಾತ್ರ ಅಪ್ಲೈ ಮಾಡ್ತೀನಿ. ಸೊ ಅದೊಂದು ಹೇಳ್ಬೋದು, ಇರೋದು ಹೇಳಬೇಕು, ಸುಳ್ಳಲ್ಲಿ ಯಾಕೆ ಹೇಳ್ಬೇಕಲ್ವ, ಅದಷ್ಟೇ. ಸೊ ಅಷ್ಟೇ, ತುಂಬ ತುಂಬ ಆರ್ಡರ್ಸ್ ಬರ್ತಾಯಿದೆ ಕ್ರೀಮ್ಸ್ಗೆ. ನಾನು ಒಬ್ಬಳೇ ಹ್ಯಾಂಡಲ್ ಮಾಡೋದು ನಿಜವಾಗ್ಲೂ ಕಷ್ಟ ಆಗ್ತಾದೆ. ಆರ್ಡರ್ಸ್ಗೆಲ್ಲ ಎಕ್ಸ್ಪ್ಲೈನ್ ಮಾಡಬೇಕು, ಪೇಮೆಂಟ್ಸ್ ಡೀಟೇಲ್ಸ್ ಕಳಿಸ್ಬೇಕು, ಅದ್ರ ಜೊತೆಗೆ ಗೋಲ್ಡ್ ಸ್ಕೀಮ್ ತುಂಬ ಜನ ಹಾಕ್ತಾಯಿದ್ದೀರಾ. ಸೊ thank you ಅಂತ ಹೇಳೋದು ಒಂದು ಚಿಕ್ಕ ವರ್ಡಾಗೋಗ್ಬಿಡುತ್ತೆ. ಏನು ಹೇಳೋದು ಅಂತಲೇ ಗೊತ್ತಾಗಲ್ಲ ನನಗೆ. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಗೋಲ್ಡ್ ಸ್ಕೀಮ್ ಹಾಕ್ತೀರಾ ಇಷ್ಟೊಂದು ಜನ ಅಂತ. ಅದಕ್ಕೆ ನಾನು ಸ್ಟಾರ್ಟಿಂಗಲ್ಲಿ ಆನ್ಲೈನಲ್ಲೂ ನಾನು ಶೇರ್ ಮಾಡಿರಲಿಲ್ಲ. ಸೊ ಹೋಗ್ತಾ ಹೋಗ್ತಾ ನಾನು ಕೇಳಿದ್ದಕ್ಕೆ ಆನ್ಲೈನಲ್ಲಿ ಶೇರ್ ಮಾಡಿದೆ. ಸೊ ಎಲ್ಲೆಲ್ಲಿಂದ ಅಂತ ನಾನು ಊಹೆನೂ ಮಾಡೋಕ್ಕಾಗಲ್ಲ. ಮುಂಬೈಯಿಂದ ರೀನಾ ಅವರು, ಚಿಕ್ಕಮಂಗ್ಳೂರಿಂದ ಸೌಮ್ಯ ಅವರು, ಶಿವಮೊಗ್ಗದಿಂದ ಅಪೂರ್ವ ಅವರು, ಮತ್ತು ರೀಸೆಂಟಾಗಿ ತುಂಬ ಜನ ಹಾಕಿದ್ದೀರಾ. ಮತ್ತು ಒಬ್ಬರು ವಯಸ್ಸಾದವರು ಮೊಮ್ಮಗಳಿಗೋಸ್ಕರ ಹಾಕಿದ್ದಾರೆ ಬ್ಯಾಂಗ್ಳೂರವರು. ಸೊ ನಂತ ಒಂಥರ ನನಗೆ ಜಾಸ್ತಿ ಜಾಸ್ತಿ ಜವಾಬ್ದಾರಿ ಬಂದಿರೋ ಥರ ಅನಿಸುತ್ತೆ. ಲೈಕ್ ನಾನು ನನಗೇನೇ ಕಷ್ಟ ಆದ್ರೂ ಯಾರಿಗೂ ಒಂದು ರೂಪಾಯಿ ಮೋಸ ಮಾಡಬಾರ್ದು ಅಂತ ನನಗೆ ತುಂಬ ತಲೆ ಮೇಲೆ ಜವಾಬ್ದಾರಿ ಇದೆ ಅಂತ ಅನಿಸುತ್ತೆ. ಸೊ ಖಂಡಿತ ಯಾರಿಗೂ ನಾನು ಒಂದೇ ಒಂದು ರೂಪಾಯಿನ ಮೋಸ ಆಗಕ್ಕೆ ಬಿಡಲ್ಲ, ಆಗೋದು ಇಲ್ಲ ನನ್ನ ಕಡೆಯಿಂದ. ಏನು ನಾನು ಮೆನ್ಷನ್ ಮಾಡಿದ್ದೀನಿ ಅದನ್ನು ಪ್ರಾಂಪ್ಟಾಗಿ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಟ್ರೈ ಅಲ್ಲ, ಖಂಡಿತ ಕೊಟ್ಟೆ ಕೊಡ್ತೀನಿ ಹಂಡ್ರೆಡ್ ಪರ್ಸೆಂಟ್. ಯಾರು ಯೋಚನೆ ಮಾಡಬೇಡಿ. ಕೆಲವರು ಟ್ಯೂಷನ್ ಮಾಡಿರೋ ಅಮೌಂಟಲ್ಲಿ ಟೀಚರ್ಸ್ ಹಾಕಿದ್ದೀರಾ, ತುಂಬ ಖುಷಿಯಾಗತ್ತೆ ಇಷ್ಟೊಂದೆಲ್ಲ. ಮತ್ತು ತುಂಬ ಜನ ಹೇಳೋದು ಒಂದೇ, ನಿಮ್ಮನ್ನು ನಾವು ತ್ರೀ ಇಯರ್ಸ್ ಫೋರ್ ಇಯರ್ಸಿಂದ ನೋಡ್ತಾ ಇದ್ದೀವಿ, ನಮ್ಮ ಫ್ಯಾಮಿಲಿಲಿ ನೀವು ಒಬ್ಬರು ಅಂದ್ಕೊಂಡಿದ್ದೀವಿ ಅಂತ ಎಲ್ಲ ಹೇಳ್ತೀರಾ. ಖಂಡಿತ ಖುಷಿ ಆಗತ್ತೆ. ಇದೇ ಪ್ರೀತಿನ ಕೊನೆವರೆಗೂ ಉಳಿಸ್ಕೋಬೇಕನ್ನೋ ಆಸೆ ಇದೆ, ಖಂಡಿತ ಉಳಿಸ್ಕೋತೀನಿ. ಯಾರು ಡೌಟ್ ಯಾರೆಲ್ಲ ಪಡ್ತೀರಾ, ಕ್ಲಾರಿಟಿ ಕೊಡ್ತಾ ಇದ್ದೀನಿ, ಖಂಡಿತ ಏನು ಯೋಚನೆ ಮಾಡಬೇಡಿ. ನೆಕ್ಸ್ಟು ನಿಮಗೋಸ್ಕರ ಒಂದು ಸ್ಟ್ರಾಂಗ್ ಡಿಸಿಷನ್ ತೊಗೊಂಡಿದ್ದೀನಿ ನಾನು, ಅದನ್ನು ಕೂಡ ಶೇರ್ ಮಾಡ್ತೀನಿ. ಯಾಕಂದರೆ ನಿಮ್ಮ ನಂಬಿಕೆ ನಂಗೆ ತುಂಬ ಮುಖ್ಯ. ಸೊ ಸ್ಟ್ರಾಂಗ್ ಡಿಸಿಷನ್ನೇ ತೊಗೊಂಡಿದ್ದೀನಿ. ಅದು ನನಗೆ ಹರ್ಟ್ ಆದರೂ ಪರವಾಗಿಲ್ಲ, ನಿಮಗೆ ಅದು ನಾನು ಸೆಕ್ಯೂರ್ ಫೀಲ್ ಇರಬೇಕು ಅಂತ ಹೇಳಿ. ಸೊ ಅದನ್ನು ನಾನು ಶೇರ್ ಮಾಡ್ತೀನಿ. ಸೊ ಯಾರಿಗೂ ನಾನು ಯಾರು ಕಷ್ಟಪಟ್ಟಿರೋ ದುಡ್ಡಿನ ಬೆಲೆ ಏನು ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಸೊ ಯಾರಿಗೂ ಒಂದು ರೂಪಾಯಿ ಮೋಸ ಆಗಕ್ಕೆ ನಾನು ಬಿಡಲ್ಲ, ಮಾಡೋದು ಇಲ್ಲ, ಓಕೆನಾ? ಇಷ್ಟೇ ಹೇಳ್ತೀನಿ. ತುಂಬ ಜನ ಸಪೋರ್ಟ್ ಮಾಡಿದ್ರು ಅದು ಗೋಲ್ಡ್ ಸ್ಕೀಮ್ಗೆ. ಆನ್ಲೈನಲ್ಲಿ ಎಲ್ಲೋ ಇರೋಳಿಗೆ ಒಂದು ನೂರ ಅರವತ್ತು ನೂರ ಎಪ್ಪತ್ತು ಜನ ಸ್ಕೀಮ್ ಹಾಕ್ತೀರಾ ಅಂದರೆ ಅದಂತೂ ಸಾಮಾನ್ಯವಾದ ವಿಷಯ ಅಲ್ಲ. ಅದು ಕೂಡ ಮೂರು ವರ್ಷ ಕಂಟಿನ್ಯೂಸ್ ಆಗಿ ಪೇ ಮಾಡ್ತೀರಾ ಅಂದರೆ ಅದು ಖಂಡಿತ ಅದು ಯೋಚನೆ ಮಾಡೋಕ್ಕಾಗದೇ ಇರೋಂಥದ್ದು. Thank you so much ನಿಮ್ಮೆಲ್ಲರಿಗೂ. ಸೊ ಅಷ್ಟೇ ಅದು ಹೇಳಬೇಕಾಗಿತ್ತು, ಅದಕ್ಕೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಈ ವ್ಲಾಗ್ ಆಲ್ ಅಬೌಟ್ ಕ್ರೀಮ್ ಮಾತ್ರ ಇರುತ್ತೆ. ಸೊ ಕ್ರೀಮ್ ಯಾರೆಲ್ಲ ಆರ್ಡರ್ ಪ್ಲೇಸ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಬೇಗ ಬೇಗ ಆರ್ಡರ್ ಪ್ಲೇಸ್ ಮಾಡಿ. ಆದಷ್ಟು ರಿಪ್ಲೈ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ ಆನ್ ಟೈಮ್. ಸೊ ಡೆಲಿವರಿ ಕೂಡ ನೆಕ್ಸ್ಟ್ ಡೇನೇ ಕೊಡ್ತಾ ಇದ್ದೀವಿ ಇವಾಗ ಅಷ್ಟೇ. Thank you, thanks for watching. ನಮಸ್ಕಾರ.